ಬೆಳಗಾವಿಯಲ್ಲೊಂದು ಲವ್ ಕಿಡ್ನಾಪ್ ಜಿಹಾದ್ ಆರೋಪ ಕೇಳಿಬಂದಿದೆ. ಮುಸ್ಲಿಂ ಹುಡುಗನನ್ನ ಪ್ರೀತಿಸಿದ್ದಕ್ಕೆ ಹುಡುಗಿ ತಾಯಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರೀತಿಸಿದ ಹಿಂದೂ ಯುವತಿಯನ್ನ ಮುಸ್ಲಿಂ ಯುವಕ ಅಪಹರಿಸಿದ್ದಾನೆ ಅಂತ ಹೇಳಿ ಗಂಭೀರವಾದಂತ ಆರೋಪ ಕೇಳಿಬಂದಿದೆ. ಇಲ್ಲಿ ಆ ಯುವತಿ ಹಾಗೇನೆ ಯುವಕನ ಮಧ್ಯದಲ್ಲಿ ಎರಡು ವರ್ಷದಿಂದ ಪ್ರೀತಿ ಪ್ರೇಮ ನಡೀತಾ ಇತ್ತಂತೆ. ಅದಕ್ಕೆ ಹುಡುಗಿ ತಾಯಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹದಿನೇಳು ದಿನಗಳ ಹಿಂದೆ ಆ ಹುಡುಗಿಯನ್ನ ಕಿಡ್ನಾಪ್ ಮಾಡಲಾಗಿದೆ ಅಂತ ಆರೋಪ ಕೇಳಿಬಂದಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಇನ್ನು ಯುವತಿ ತಾಯಿ ಅವರಿಂದ ದೂರು ದಾಖಲು ಮಾಡಲಾಗಿದೆ. ಇನ್ನು ಆ ಯುವಕ ಇದಾನಲ್ಲ, ಸದ್ರುದ್ದೀನ್ ಅಂತ ಆತನ ಹೆಸರು, ಆತನ ಕುಟುಂಬಸ್ಥರು ಈ ಕಿಡ್ನಾಪ್ ಮಾಡೋದಕ್ಕೆ ಸಾಥ್ ಕೊಟ್ಟಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಸದ್ಯಕ್ಕೀಗ ಓಡ್ ಹೋಗಿರುವಂತ ಜೋಡಿ ಪತ್ತೆಗಾಗಿ ಮೂರು ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ. ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಈ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಲವ್ ಕಿಡ್ನಾಪ್ ಜಿಹಾದ್ ಅಂತ ಹೇಳಿ ಬೇರೆ ಬೇರೆ ಟ್ವಿಸ್ಟ್ಗಳನ್ನ ಈ ಲವ್ ಕಹಾನಿ ಪಡ್ಕೊಳ್ತಾ ಇದೆ. ಸದ್ಯಕ್ಕೆ ಯುವತಿ ತಾಯಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಯುವಕ ಸದ್ರುದ್ದೀನ್ ಹಾಗೇನೆ ಆತನ ಕುಟುಂಬಸ್ಥರ ಇನ್ವಾಲ್ವ್ಮೆಂಟ್ ಕೂಡ ಈ ಕೇಸಲ್ಲಿ ಇದೆ ಅಂತ ಹೇಳಿ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಜೋಡಿ ಈಗ ಅಬ್ಸ್ಕ್ಯಾಂಡ್ ಆಗಿದೆ, ಅಂದ್ರೆ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಈ ಜೋಡಿ ಹುಡುಕಾಟಕ್ಕೋಸ್ಕರ ಪೊಲೀಸರು ವಿಶೇಷ ತಂಡವನ್ನ ರಚನೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ನಡೆದಿರುವಂತಹ ಒಂದು ಪ್ರಕರಣ ಇದು. ಗ್ರಾಮೀಣ ಠಾಣೆಯಲ್ಲಿ ಸದ್ಯಕ್ಕೆ ಆ ಹುಡುಗ ಹಾಗೇನೆ ಕುಟುಂಬಸ್ಥರ ಮೇಲೆ ದೂರು ದಾಖಲಾಗಿದೆ.
ನಮ್ಮ ಮಗಳು ಸಾವಂತವಾಡಿಯಾಗಿದ್ದಾಳೆ ಮಹಾರಾಷ್ಟ್ರ.
ಹ್ಞೂ
ಅಲ್ಲಿಂದ ಬೆಳಗಾವ್ಗೆ ಬಂದಿಳ್ರಿ ಆಕಿ. ಬೆಳಗಾವ್ ಬರಾಕತ್ಲೆ ಅವ್ರ ಅವ್ವ ಅವ್ರಪ್ಪ ಹುಡುಗ ರೀ, ಅವ್ರ ಅಕ್ಕ, ಅವ್ರ ಅಕ್ಕನ ಗಂಡ ಎಲ್ಲ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ಟಾರ.
ಈಗ ಹೋದಾಗಿಂದ ಅವ್ರ ಮನೆ
ಅಂದ್ರೆ ಫ್ಯಾಮ್ಲಿನೂ ಎಲ್ಲರೂ ಕೂಡ ಹೋಗ್ಯಾರೇನು?
ಎಲ್ಲ ಫ್ಯಾಮಿಲಿನೂ ಹೋಗ್ಬಿಟ್ಟಿದ್ದಾರೆ ಸರ್ ಅವತ್ತನ ರೀ ಅವ್ರು.
ಹ್ಞೂ ಹ್ಞೂ ಅಂದ್ರೆ ಪ್ಲ್ಯಾನ್
ಇಲ್ಲಿ ಮನ್ಯಾಗ ಯಾರಿಲ್ಲ.
ಮನ್ಯಾಗ ಯಾರೂ ಇಲ್ರಿ ಸರ್.
ಪೂರ್ತಿ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗ್ಯಾರೇನು?
ಹಾಂ, ಹೋಗಿದ್ದಾರೆ ಸರ್.
ಅಂದರೆ ನೀವ್ರೇನು ಲವ್ ಗಿವ್ ಏನು ಇರಲಿಲ್ಲ?
ಏನೂ ಇಲ್ರಿ ಸರ್.
ಅಂದ್ರೆ ಈಗೇನು ಕಿಡ್ನಾಪ್ ಅದು ಮಾಡ್ಯಾರನ್ರಿ?
ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹಾಂ ಹಾಂ ಆದರೂ ಇವ್ರು ಯಾರು ಪೊಲೀಸರು ಏನು ಇದು ಮಾಡ್ದಿಲ್ಲ?
ಪೊಲೀಸರು ಪ್ರಯತ್ನ ಮಾಡತ್ತೇವೆ ಅನ್ನತ್ತಾರ ಖರೆ, ಇನ್ನೂ ನಮ್ಮ ಹುಡುಗಿನ ತಂದು ಕೊಡಕ್ಕೆ ತಯಾರಿಲ್ಲ ಸರ್.
ಹ್ಞೂ ಯಾವಾಗ ದೂರು ಕೊಟ್ಟಿದ್ರಿ? ಅಂದ್ರೆ ಎಫ್ I R ನೀವು ಯಾವಾಗ ಮಾಡಿದ್ರಮ್ಮ?
ಎಫ್ I R ನಾವು ನಿನ್ನೆ ಮಾಡಿ ಬಂದ್ರಿ ಸರ್.
ಹ್ಞೂ.
ನಾವು ತಂದು ಕೊಡ್ತೇವೆ ಕೊಡ್ತೇವೆ ಅಂತೇಳಿ ನಮ್ಗೆ ದಿವಸ ಹಾಕಿರಿ ಸರ್ ಅವ್ರು.
ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಒಂದು missing complaint rural police station ದಲ್ಲಿ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನೆಂಟ್ ದೀಪಾ ಮುಚಂಡಿ ಅಂತ ಇದ್ದಾರೆ. ಮತ್ತು ಇದರಲ್ಲಿ ಒಬ್ಬರು ಲೇಡಿ, ಒಬ್ಬರು ವಿಕ್ಟಿಮ್ ಮಿಸ್ಸಿಂಗ್ ಹೋಗಿದಾರಂತೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ತನಿಖೆ ಅದು ನಡ್ತಾ ಇದೆ. ಮತ್ತು ನನ್ನ ಕಡೆಯಿಂದ ಮೂರು ಸ್ಪೆಷಲ್ ಟೀಮ್ಸ್ ನಾನು ಮಾಡಿದ್ದೀನಿ. And we are very sure ಬಹುಶಃ in the next one week ಈ ಕೇಸ್ ನಾವು ಡಿಟೆಕ್ಟ್ ಮಾಡ್ತೀವಿ. ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೆರಡನೇ ತಾರೀಕು ಒಂದು missing complaint rural police station ದಲ್ಲಿ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಕಂಪ್ಲೇನೆಂಟ್ ದೀಪಾ ಮುಚಂಡಿ ಅಂತ ಇದ್ದಾರೆ.
ಮತ್ತು ಇದರಲ್ಲಿ ಒಬ್ಬರು ಲೇಡಿ, ಒಬ್ಬರು ವಿಕ್ಟಿಮ್ ಮಿಸ್ಸಿಂಗ್ ಹೋಗಿದಾರಂತೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಈಗ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ತನಿಖೆ ಅದು ನಡ್ತಾ ಇದೆ. ಮತ್ತು ನನ್ನ ಕಡೆಯಿಂದ ಮೂರು ಸ್ಪೆಷಲ್ ಟೀಮ್ಸ್ ನಾನು ಮಾಡಿದ್ದೀನಿ. And we are very sure ಬಹುಶಃ in the next one week.
ಅದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಈ ಪ್ರಕರಣ ತಡವಾಗಿ ಬೆಳಕಿಗೆ ಬರೋದಕ್ಕೆ ಕಾರಣ ಏನಾಯ್ತು? ಇವರಿಬ್ರು ಏನು ಹುಡುಗ ಹುಡುಗಿ ಬೇಸಿಕಲಿ ಕ್ಲಾಸ್ಮೇಟ್ಸ್ ಆಗಿದ್ರ? ಲವ್ ಹೆಂಗ್ ಹುಟ್ಕೊಳ್ತಂತೆ, ಸ್ಟಾರ್ಟ್ ಆಯ್ತಂತೆ? ಮತ್ತೆ ಹುಡುಗಿಯನ್ನ ಅಪ್ರಾಪ್ತೆನ, ಆಕೆ ವಯಸ್ಸಿನ ಬಗ್ಗೆ ಮಾಹಿತಿ ಸಿಕ್ಕಿದ್ಯಾ?
ಶರ್ಮಿತಾ ಶೆಟ್ಟಿ, ಬೆಳಗಾವಿ ತಾಲೂಕಿನ ಸಂತಿ ಬಸವಾಡ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಹದಿನೇಳು ದಿನಗಳ ಹಿಂದಲೇ ಈ ಯುವತಿ ನಾಪತ್ತೆ ಆಗಿರ್ತಕ್ಕಂಥದ್ದು. ಆದರೆ ಕುಟುಂಬಸ್ಥರು ತಡವಾಗಿ ಪೊಲೀಸ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ಕೂಡ ದಾಖಲಾಗಿರ್ತಕ್ಕಂಥದ್ದು. ಏನು ಆ ಯುವತಿಯ ತಾಯಿಯ ಆರೋಪ ಏನು ಅಂತಂದ್ರೆ, ಈ ನಮ್ಮ ಯುವತಿ ನಮ್ಮ ನಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದಾರೆ. ಅದ್ರ ಜೊತೆಗೆ ಅಲ್ಲಿನ ಅಲ್ಲೇ ಇವರ ಮನೆಯ ಮುಂಭಾಗದಲ್ಲಿ ಇರ್ತಕ್ಕಂತಹ ಬೇಪಾರಿ ಅನ್ನೋಕಂತಹ ಒಂದು ಕುಟುಂಬದ ಮೇಲೆ ಆರೋಪವನ್ನು ಮಾಡ್ತಾರೆ. ಕೇವಲ ಹುಡುಗ ಅಷ್ಟೇ ಅಲ್ಲ, ಆ ಹುಡುಗನ ಕುಟುಂಬಸ್ಥರು ಕೂಡ ಈ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು ಈ ಒಂದು ಯುವತಿಯ ತಾಯಿಯ ಆರೋಪವಾಗಿದೆ. ಯುವತಿಯ ಆ ತಾಯಿಯ ದೂರನ್ನ ಆಧರಿಸಿ ಸದ್ಯ ನಾಪತ್ತೆ ದೂರನ್ನ ಬೆಳಗಾವಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಲಾಗಿದ್ದು, ಮೂರು ಪ್ರತ್ಯೇಕ ತಂಡಗಳನ್ನ ಪತ್ತೆಗಾಗಿ ಈಗ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ರಚನೆ ಮಾಡಿದ್ದಾರೆ. ಒಟ್ಟು ಈ ಒಂದು ಪ್ರಕರಣ ಏನಂದ್ರೆ ಈಗ ಸದ್ಯ ಜಾತಿ ಮತ್ತು ಧರ್ಮದ ಸ್ವರೂಪವನ್ನ ಸದ್ಯ ಪಡೆದುಕೊಂಡಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಗ್ರಾಮಸ್ಥರಲ್ಲಿ ಕೂಡ ಈಗ ಸದ್ಯ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿ ಹೀಗಾಗಿ ಗ್ರಾಮದಲ್ಲಿ ಹೆಚ್ಚಿನ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಏನು ಈ ಓಡಿ ಹೋದಂತಹ ಯುವತಿಯ ಮನೆಯ ಮುಂಭಾಗದಲ್ಲಿ ಈ ಯುವಕನ ಮನೆ ಇರ್ತಕ್ಕಂಥದ್ದು ಮತ್ತು ಯುವತಿ ಸಾವಂತವಾಡಿಯಲ್ಲಿ ನರ್ಸಿಂಗ್ ಕಲಿಯಕ್ಕೆ ಹೋಗಿದ್ಲು. ಆ ಸಂದರ್ಭದಲ್ಲಿ ಇವರಿಬ್ಬರು ಏನು ಬೆಳಗಾವಿಯಲ್ಲಿ ಅನೇಕ ಬಾರಿ ಭೇಟಿಯಾಗಿದ್ರು. ಜೊತೆಗೆ ಬೆಳಗಾವಿಯಿಂದನೇ ನಾಪತ್ತೆಯಾಗಿದ್ದಾರೆ ಅಂತ ಹೇಳಿ ಆರೋಪಗಳಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ರಕರಣವನ್ನ ಬೆಳಗಾವಿ ನಗರ ಪೊಲೀಸ್ ಆಯುಕ್ತರು ಈಗ ಸದ್ಯ ಗಂಭೀರವಾಗಿ ಪರಿಗಣಿಸಿದ್ದಾರೆ ಮತ್ತು ಮೂರು ಪ್ರತ್ಯೇಕ ತಂಡಗಳನ್ನು ಕೂಡ ರಚನೆಯನ್ನ ಮಾಡಿದ್ದಾರೆ. ಗ್ರಾಮದಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ರೀತಿ ಈ ಕೋಮು ಸಂಘರ್ಷಕ್ಕೆ ಕಾರಣ ಆಗಬಾರದು ಅನ್ನೋ ದೃಷ್ಟಿಯಿಂದ ಬಿಗಿ ಪೊಲೀಸ್ ಬಂದೋಬಸ್ತನ್ನ ನಿಯೋಜನೆ.
ಸುಗಂಧಿ, ಪ್ಲೀಸ್ ಬಿ ಆನ್ಲೈನ್. ಈ ಬಗ್ಗೆ ಮಾತನಾಡೋದಕ್ಕೆ ಸ್ಥಳೀಯರಾಗಿರುವಂತಹ ಸುರೇಶ್ ಗವನ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಸುರೇಶ್ ಅವರೇ, ಈಗ ಸ್ಥಳೀಯರು ಅಂತ ನಮಗೆ ಮಾಹಿತಿ ಗೊತ್ತಾಯ್ತು.
ಹೇಳಿ ಮೇಡಮ್.
ಈಗ ಹುಡುಗ ಹುಡುಗಿ ಆಪೋಸಿಟ್ ಅಂದ್ರೆ ಪರಸ್ಪರ ಎದುರು ಬದ್ರು ಮನೇಲಿ ಇದ್ರು ಅಂತ ಗೊತ್ತಾಗಿದೆ. ಇವರಿಬ್ರು ಲವ್ ಕಹಾನಿ ಬಗ್ಗೆ ನಿಮ್ಗೇನ್ ಮಾಹಿತಿ ಇತ್ತು ಸರ್?
ಮಾಹಿತಿ ಪ್ರಕಾರ ಮೇಡಮ್, ಈಗ ಅವರ ಹುಡುಗ ಹುಡುಗಿ ಲವ್ ಮಾಡಿ ಅದು ಹಿಂದೂ ಎಸ್ ಟಿ ಹುಡುಗಿ ಮತ್ತು ಮುಸ್ಲಿಂ ಹುಡುಗನ ಮೇಲೆ ಓಡಿ ಹೋಗಿದ್ದಾಳೆ ಮೇಡಮ್.
ಹಾ, ಯಾವಾಗ ಓಡೋಗಿದ್ದು?
ಈಗ ಸುಮಾರು ಎಂಟು ಎಂಟರಿಂದ ಹತ್ತು ದಿವಸ ಆಯ್ತು ಮೇಡಮ್.
ಹಾ
ಇನ್ನೂ ಕೂಡ ಅವರು ಸಿಗ್ತಾ ಇಲ್ಲ.
ಇವರಿಬ್ರು ಮುಂಚೆ ಲವ್ ಮಾಡ್ತಿದ್ರು ಅಂತ ಏನಾದ್ರು ಬುದ್ಧಿವಾದ ಹೇಳಿದ್ದಿದೀಯಾ ಯಾರಾದ್ರು?
ಹಾಂ, ಮೊದಲೊಮ್ಮೆ ಈ ಥರ ಆದಾಗ ಒಂದು ಸಲ ಹೇಳಿದಾರೆ ಅವ್ರಿಗೆ ಮೇಡಮ್, ಹೇಳಿದಾರೆ, ಬುದ್ಧಿವಾದ ಹೇಳಿದಾರೆ. ಹೇಳಿದ್ರು ಕೂಡ ಹಾಂ ಹೇಳಿದ್ರು ಕೂಡ ಕೇಳಿಲ್ಲ ಅವ್ರು.
ಆವಾಗ ಅವ್ರು ಏನಂದ್ರು, ಒಪ್ಕೊಳ್ಳಿಲ್ವಾ? ಹಾ,
ಮತ್ತೆ ಅದೇ ಚಾಲಿ ಅದನ್ನೇ ಅವ್ರು ಕಾಯಿ ಕಾಯಿ ಹಿಡ್ಕೊಂಡು ಮತ್ತೆ ಈಗ ಹುಡುಕಿದ್ದಾರೆ.
ಹುಡ್ಗನ್ ಮನೇಲೆಲ್ಲ ಓಕೆ ಇತ್ತಾ, ಒಪ್ಕೊಂಡಿದ್ರಾ? ಹುಡುಗಿ ತಾಯಿಗ ಆವಾಗ್ಲಿಂದಲೂ ಅಪೋಸ್ ಮಾಡ್ತಿದ್ರಂತಲ್ಲ, ವಿರೋಧ ಮಾಡ್ತಿದ್ರಂತಲ್ಲ, ಬೇಡ.
ಇಲ್ಲ, ಅದನ್ನ ಹುಡುಗಿ ತಾಯಿಯವರು ಯಾಕಂದ್ರೆ ಬೇರೆ ಜಾತಿ ಇರೋದ್ರಿಂದ ನೀವು ನಾ ಮುಸ್ಲಿಂ ಹುಡುಗನ ಮದುವೆ ಲವ್ ಮಾಡಬೇಡ, ಅವನ ಜೊತೆ ಹೋಗಬೇಡ ಅಂತೇಳಿ ತಾಯಿಯವರು ಅವ್ರಿಗೆ ತಿಳಿ ಬುದ್ಧಿ ಹೇಳಿದ್ರು ಕೂಡ ಹುಡುಗಿ ಕೇಳಿಲ್ಲ.
ಹಾ ಹ್ಮ್ ಈ ಹುಡುಗಿಗೆ ತಂದೆ ಇದ್ದಾರಾ ಇಲ್ವಾ?
ಹಾಂ, ಇದ್ದಾರೆ ಮೇಡಮ್.
ಇದಾರಾ? ಈಗ ಹುಡ್ಗನ್ ಮನೆಯವ್ರ ಮೇಲೂ ಆರೋಪ ಇದೆ, ಅವರು ಫ್ಯಾಮಿಲಿಯವರೆಲ್ಲ ಸಾಥ್ ಕೊಟ್ಟಿದ್ದಾರೆ ಈ ಕಿಡ್ನಾಪ್ ಅಲ್ಲಿ ಅಂತ. ಅವರೆಲ್ಲ ಇದಾರಾ ಅಥವಾ ಮನೆ ಬೀಗ ಹಾಕೊಂಡಿಲ್ಲಾದ್ರು ಹೋಗಿದಾರಾ?
ಹಾಂ ಹಾಂ ಮೇಡಮ್, ಅವರು ಕೆಲವೊಂದಷ್ಟು ದಿವಸ ಬೀಗ ಹಾಕೊಂಡು ಬೇರೆ ಕಡೆ ಹೋಗಿದ್ದಾರೆ ಮೇಡಮ್.
ಯಾರೂ ಇಲ್ಲ ಅವ್ರ ಮನೇಲಿ ಈಗ.
ಹಾಂ, ಯಾರೂ ಇಲ್ಲ ಮನೆಯಲ್ಲಿ.
ನೋಡೋಣ, ಈಗ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ.
ಪೊಲೀಸರು ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ ಮೇಡಮ್, ಯಾರೂ ಕೂಡ ಬಾಯೇ ಬಿಡ್ತಾ ಇಲ್ಲ.
ಓಕೆ,
ಮತ್ತು ಅವ್ರು ಎಲ್ಲಿದ್ದಾರೆ ಅಂತೇಳಿ ಹೇಳ್ತಾ ಇಲ್ಲ ಮೇಡಮ್ ಯಾರು ಕೂಡ.
ಅಂದಾಜು ಹುಡುಗಂಗೆ ಎಷ್ಟು ವರ್ಷ, ಹುಡುಗಿಗೆ ಎಷ್ಟು ವರ್ಷ ಇರ್ಬೋದು?
ಏಜ್ ಆಗಿದೆ ಮೇಡಮ್, ಹುಡುಗ ಹುಡುಗಿ ಇಬ್ರಿಗೂ ಏಜ್ ಆಗಿದೆ.
ಹಾಂ,
ಏಜ್ ಏನು ಸಮಸ್ಯೆ ಇಲ್ಲ, ಏಜ್ ಆಗಿದೆ ಮೇಡಮ್.
ಓಕೆ,
ಅವರು ಕೂಡ ಅವ್ರು ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಮೇಡಮ್, ಅವರು ಎಲ್ಲಿದ್ದಾರೋ ಏನು.
ಫೈನ್, ನೋಡೋಣ ಪೊಲೀಸರು ಏನು ಮಾಹಿತಿ ಕೊಡ್ತಾರೆ ಅಂತ. Thank you so much Suresh ಅವರೇ, News eighteen Kannada ಕ್ಕೆ ಮಾತನಾಡಿದ್ದಕ್ಕೆ. ಕೊಪ್ಪಳದಲ್ಲಿ ವಿದೇಶಿ ಮಹಿಳೆ ಸೇರಿದಂತೆ ಇಬ್ಬರ ಮೇಲೆ ಅತ್ಯಾಚಾರದ ಆರೋಪ ಕೇಳಿಬಂದಿದೆ. ಹಲ್ಲೆ ಮಾಡಿ ಇಬ್ಬರ ಮೇಲೆ ಅತ್ಯಾಚಾರ ಮಾಡಿರುವಂತ ಆರೋಪ ಕೇಳಿಬಂದಿದೆ. ವಿದೇಶಿ ಮಹಿಳೆ ಹಾಗೇನೆ ಅಲ್ಲೇ ಸ್ಥಳೀಯ ರೆಸಾರ್ಟ್ ಒಡತಿಯ ಮೇಲೆ ಅತ್ಯಾಚಾರ ಆಗಿರುವಂತ ಗಂಭೀರ ಆರೋಪ ಕೇಳಿಬಂದಿದೆ. ಗಂಗಾವತಿ ತಾಲೂಕಿನ ಸಾಣಾಪುರ ಗ್ರಾಮದ ಬಳಿ ನಡೆದಿರುವಂತ ಘಟನೆ ಇದು. ನಕ್ಷತ್ರ ವೀಕ್ಷಣೆಗೆ ಅಂತ ಹೇಳಿ ಪ್ರವಾಸಿಗರನ್ನ ರೆಸಾರ್ಟ್ನ ಒಡತಿ ಕರ್ಕೊಂಡ್ ಬಂದಿದ್ರು. ರೆಸಾರ್ಟ್ನ ಒಡತಿ ಸೇರಿದಂತೆ ಒಟ್ಟು ಐದು ಜನ ಈ ಕಾಲುವೆ ಹತ್ರ ಬಂದು ಕೂತಿದ್ರು. ರಾತ್ರಿ ಸಂದರ್ಭದಲ್ಲಿ ನಕ್ಷತ್ರ ವೀಕ್ಷಣೆಗೆ ಅಂತ ರೆಸಾರ್ಟ್ನ ಒಡತಿ ಈ ಪ್ರವಾಸಿಗರನ್ನೆಲ್ಲ ಕರ್ಕೊಂಡ್ ಬಂದಿದ್ರು. ಅಮೆರಿಕ ಹಾಗೇನೆ ಇಸ್ರೇಲ್ ಮೂಲದ ಪ್ರವಾಸಿಗರಿದ್ರು. ಇವರ ಜೊತೆಯಲ್ಲಿ ನಾಸಿಕ್ನ ಪಂಕಜ್, ಒಡಿಶಾದ ಬಿಬಾಸ್ ಗಿಟಾರ್ ಬಾರಿಸ್ತಾ ಕಾಲುವೆ ಬಳಿ ಆ ನೇಚರ್ ಅನ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ಸ್ಕೂಟರ್ನಲ್ಲಿ ಮೂರು ಜನ ಬರ್ತಾರೆ ಹುಡುಗರು. ಫಸ್ಟು ಈ ಪ್ರವಾಸಿಗರ ಹತ್ರ ಹಣಕ್ಕೋಸ್ಕರ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ನಮಗೆ ಪೆಟ್ರೋಲಿಗೆ ಕಾಸು ಬೇಕು, ದುಡ್ಡು ಕೊಡಿ ಅಂತ ಕೇಳ್ತಾರಂತೆ. ಇಪ್ಪತ್ತು ರೂಪಾಯಿ ಇದೆ ಅಂತ ಅವ್ರು ಹೇಳಿದಾಗ ಇಪ್ಪತ್ತು ರೂಪಾಯಿ ಎಲ್ಲ ಸಾಕಾಗಲ್ಲ, ನಮಗೆ ನೂರು ರೂಪಾಯಿ ಮೇಲೆ ದುಡ್ಡು ಬೇಕು ಅಂತ ಡಿಮ್ಯಾಂಡ್ ಅನ್ನ ಇಡ್ತಾರಂತೆ. ಅಲ್ಲಿ ಪರಸ್ಪರ ಗಲಾಟೆ ಆಗುತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ. ಆಗ ಅಲ್ಲಿದ್ದಂತ ಮೂರು ಜನ ಗಂಡಸರನ್ನ ಈ ಮೂರು ಜನ ಹುಡುಗರು ಕಾಲುವೆಗೆ ತಳ್ಳಿಬಿಟ್ಟಿದ್ದಾರೆ. ಡ್ಯಾನಿಯಲ್ ಹಾಗೇನೆ ಪಂಕಜ್ ಪಟೇಲ್ ಈಜಿ ದಡ ಸೇರಿದ್ದಾರೆ. ಆದ್ರೆ ಒಡಿಶಾ ಮೂಲದ ಬಿಬಾಸ್ ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಅವ್ರಿಗೋಸ್ಕರ ಪೊಲೀಸರು ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಆ ಪುಂಡರ್ ಏನ್ ಮಾಡಿದ್ದಾರೆ ಅಂದ್ರೆ ಇಸ್ರೇಲ್ನ ಮಹಿಳೆ ಹಾಗೇನೆ ರೆಸಾರ್ಟ್ ಒಡತಿಯ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ಗಂಭೀರ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಇಬ್ಬರೂ ಮಹಿಳೆಯರಿಗೆ ವೈದ್ಯಕೀಯ ಪರೀಕ್ಷೆಯನ್ನ ವೈದ್ಯರು ನಡೆಸಿದ್ದಾರೆ. ಅತ್ಯಾಚಾರ, ದರೋಡೆ, ಸುಲಿಗೆ, ಕೊಲೆ ಯತ್ನ ಅಂತ ಹೇಳಿ ಪೊಲೀಸರು ದೂರನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸ್ಥಳಕ್ಕೆ ಐಜಿ ಲೋಕೇಶ್ ಕುಮಾರ್ ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಈಗ ಮಾಹಿತಿ ಪ್ರಕಾರ, ಪ್ರಾಥಮಿಕವಾಗಿ ಮಾಹಿತಿ ಪ್ರಕಾರ ಆ ಮೂರು ಜನ ಹುಡುಗರು ಸ್ಕೂಟರ್ನಲ್ಲಿ ಏನ್ ಬಂದಿದ್ರು, ಹಣಕ್ಕೋಸ್ಕರ ಡಿಮ್ಯಾಂಡ್ ಇಟ್ಟಿದ್ರಲ್ಲ, ಅವರು ಸ್ಥಳೀಯರೇ ಅಂತ ಹೇಳಲಾಗ್ತಾ ಇದೆ. ಈಗ ವಿಶೇಷ ತಂಡಗಳನ್ನ ರಚನೆ ಮಾಡಲಾಗಿದೆ. ಆರು ತಂಡಗಳನ್ನ ರಚನೆ ಮಾಡಿ ಈ ಪುಂಡರಿಗೋಸ್ಕರ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅಲ್ಲಿರುವಂತ ಹೋಮ್ ಸ್ಟೇ ರೆಸಾರ್ಟ್ಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಈ ಐದು ಜನ ಅಲ್ಲಿ ಕಾಲುವೆ ಹತ್ರ ಬಂದಿದ್ರು. ಆ ಹೋಮ್ ಸ್ಟೇಗೆ ಬಂದ ಮೇಲೆ ಇವರು ಪರಸ್ಪರ ಪರಿಚಯ ಆಗಿದ್ದಿದ್ದು. ಅಲ್ಲಿ ರೆಸಾರ್ಟ್ನ ಒಡತಿ ಆ ನಕ್ಷತ್ರ ವೀಕ್ಷಣೆಗೆ ಅಂತ ಕರ್ಕೊಂಡು ಹೋಗಿದ್ರು. ರಾತ್ರಿ ನಿನ್ನೆ ರಾತ್ರಿ ಸುಮಾರು ಒಂದು ಹತ್ತು ಹತ್ತೂವರೆ ಸಂದರ್ಭದಲ್ಲಿ ಆಗಿರುವಂತ ಘಟನೆ ಇದು. ವಿದೇಶಿ ಮಹಿಳೆ ಸೇರಿದಂತೆ ಇಬ್ಬರ ಮೇಲೆ ರೇಪ್ ಪ್ರಕರಣ ಸಂಬಂಧ ಆರೋಪಿಗಳಿಗೋಸ್ಕರ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಕೊಪ್ಪಳ ಎಸ್ಪಿ ನೇತೃತ್ವದಲ್ಲಿ ಆರು ತಂಡಗಳನ್ನ ರಚನೆ ಮಾಡಲಾಗಿದೆ. ಈ ಘಟನೆ ಆಗಿದೆ ಅಂತ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಇದ್ದಂಗೆ ದೂರು ದಾಖಲು ಮಾಡಿಕೊಂಡು ತಕ್ಷಣಕ್ಕೆ ಕಾರ್ಯ ಪ್ರವೃತ್ತರಾಗಿದ್ದಾರೆ ಪೊಲೀಸರು. ಆರು ತಂಡಗಳನ್ನ ರಚನೆ ಮಾಡಿ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ.
ಕತೆ ಮಾಡ್ಕೊಂಡು ಕೂತಿದ್ದಾಗ ಮೂರು ಜನ ಯುವಕರು ಅಥವಾ ಪುರುಷರು ಮೋಟ್ರ್ ಬೈಕ್ ಮೇಲೆ ಬಂದು ಅವ್ರ ಹತ್ರ ನಮಗೆ ಪೆಟ್ರೋಲ್ ಎಲ್ಲಾರು ಸಿಗುತ್ತಾ ಇಲ್ಲಿ ಅಂತ ಕೇಳ್ತಾರೆ. ಅವರು ಇಲ್ಲಿ ಗೊತ್ತಿಲ್ಲ, ಬೇರೆ ಕಡೆ ವಿಚಾರಿಸಿ ಅಂತ ಹೇಳಿದಾಗ ನಮಗೆ ಪೆಟ್ರೋಲ್ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಿ ಅಂತ ಕೇಳ್ತಾರೆ. ಆವಾಗ ಅವರು ನಮ್ಮ ಹತ್ರ ಇಪ್ಪತ್ತು ರೂಪಾಯಿ ಇದೆ ತಗೊಳ್ಳಿ ಅಂತ ಇಪ್ಪತ್ತು ರೂಪಾಯಿ ಕೊಡೋಕೆ ಹೋದಾಗ ನಮಗೆ ಇಪ್ಪತ್ತು ರೂಪಾಯಿ ಬೇಡ, ನೂರು ರೂಪಾಯಿ ಬೇಕು ಅಂತ ಹೇಳಿ ಸ್ವಲ್ಪ ವಾದ ವಿವಾದ ಆಗುತ್ತೆ, ಜಗಳ ಆಗುತ್ತೆ. ಆವಾಗ ಏನು ಮಾಡ್ತಾರೆ, ಆ ಮೂರು ಜನ ಯುವಕರು ಈ ಏನು ಮೂರು ಜನ ಪುರುಷರಿದ್ದಲ್ಲ ಅವ್ರ ಜೊತೆ ಸ್ವಲ್ಪ ಅವ್ರಿಗೆ ಹೊಡೆದು ಆ ಮೂರು ಜನರನ್ನ ಈ ಒಂದು ಕಾಲುವೆಗೆ ತಳ್ಳಿಬಿಡ್ತಾರೆ. ಮೂರು ಜನನ ತಳ್ಳಿಬಿಟ್ಟಾಗ ಅವರು ಮೂರು ಜನ ಕೊಚ್ಕೊಂಡು ಹೋಗ್ತಾರೆ. ಸ್ವಲ್ಪ ಕೆಳಭಾಗದಲ್ಲೇ ಹೋಗಿ ಇಬ್ಬರು ಯಾರು ಡ್ಯಾನಿಯಲ್ ಮತ್ತು ಪಂಕಜ್ ಅವರು ಈಜಾಡ್ಕೊಂಡು ಮೇಲೆ ಬರ್ತಾರೆ. ಇನ್ನೊಬ್ಬರು ಡಿ ಬಾಸ್ ಅಂತ ಅವರು ನೀರಲ್ಲಿ ಹೋದವರು ಇನ್ನೂ ಪತ್ತೆ ಆಗಿಲ್ಲ, ಎಲ್ಲಿದ್ದಾರೆ ಅಂತ. ಅವ್ರದ್ದು ನಮಗೆ ಸ್ವಲ್ಪ ಅವ್ರ ಬ ಇದ್ರ ಬಗ್ಗೆ ಸಂಶಯ ಇದೆ, ಅವ್ರನ್ನ ಹುಡುಕ್ತಾ ಇದೀವಿ ನಾವು. ಅವರು ಮಾತುಕತೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ. ಶರಣಪ್ಪ, ಈಗ ಕಾಲುವೆಯಲ್ಲಿ ಕೊಚ್ಕೊಂಡು ಹೋದಂತ ವ್ಯಕ್ತಿ ಶೋಧ ಕಾರ್ಯ ನಡೀತಾ ಇತ್ತಲ್ಲ, ಆ ಕಾರ್ಯಾಚರಣೆ ಎಲ್ಲಿ ತನಕ ಬಂತು? ಈಗ ವೈದ್ಯಕೀಯ ಪರೀಕ್ಷೆ ಸಂತ್ರಸ್ತೆಯರ್ದು ಮುಗ್ದಿದೆಯಾ?
ಆ ಏನು ಶರ್ಮಿತ, ಏನು ಮುಂಜಾನೆ ನಡೆದ, ನಿನ್ನೆ ರಾತ್ರಿ ನಡೆದಿರೋ ಘಟನೆ ನಂತರ ಈಗ ಈ ವೈದ್ಯಕೀಯ ಪರೀಕ್ಷೆಯನ್ನ ಇನ್ನೂ ಸಂತ್ರಸ್ತೆಯರಿಗೆ ನಡೀತಾ ಇದೆ. ಜೊತೆಗೆ ಅವರ ದಾ ಹೇಳಿಕೆಗಳನ್ನ ದಾಖಲೆ ಮಾಡುವಂತ ಕೆಲಸ ನಡೀತಾ ಇದೆ. ಈ ಜೊತೆಗೆ ಏನು ಈ ಕಾಲುವೆಯಲ್ಲಿ ನಾಪತ್ತೆಯಾಗಿರುವಂತ ಡ್ಯಾ ಬಿಬಾಸ್ ಇದೆ, ಆ ಬಿಬಾಸನ ಕಾರ್ಯಾಚರಣೆ ನಡೆದಿದೆ. ಅಲ್ಲಿಂದ ಏನು ಈಗ ಘಟನೆ ನಡೆದ ಸ್ಥಳ ಸುಮಾರು ನಾಲ್ಕೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆ ಒಂದು ಮಲ್ಲಾಪುರ ವಿದ್ಯುತ್ಗಾರರ ಒಂದು ಕೆರೆ ಇದೆ. ಆ ಕೆರೆಗೆ ಒಂದು ಗೇಟ್ಗಳಿವೆ. ಆ ಗೇಟಿನವರೆಗೂ ಸಹ ಇಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆದಿದ್ದಾರೆ ಮತ್ತು ಅಗ್ನಿಶಾಮಕ ದಳದವರು ಸಹ ಇಲ್ಲಿ ಕಾರ್ಯಾಚರಣೆ ನೀಡಿ ಹುಡುಕುವ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಸಹ ಆ ಬಿಬಾಸಿನ ಪತ್ತೆಯಾಗಿಲ್ಲ. ಬಿಬಾಸ್ ಪತ್ತೆ ಆಗದೆ ಇರೋ ಕಾರಣಕ್ಕಾಗಿ ಈಗ ಅಗ್ನಿಶಾಮಕ ದಳ ಮತ್ತು ಬೇರೆ ಬೇರೆ ಮೂಲಗಳಿಂದ ಅಲ್ಲಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅಲ್ಲಿ ತಗೊಂತ ಇದ್ದಾರೆ. ಜೊತೆಗೆ ಆ ಏನು ಪೊಲೀಸರ ಇವರು ಯಾವ ಆರೋಪಿಗಳು ಮಾಡಿದ್ದಾರೆ, ಏನು ಬೈಕ್ ನಲ್ಲಿ ಬಂದು ರಾತ್ರಿ ವೇಳೆ ಮೂರು ಜನ ಕೇವಲ ಒಂದು ನೂರು ರೂಪಾಯಿ ಏರಿಕೆಯಾಗಿ ಅವರನ್ನ ನೂಕಿರೋದು, ಜೊತೆಗೆ ಇಬ್ಬರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಆ ದೌರ್ಜನ್ಯ ಮಾಡಿರುವಂತದ್ದು ಏನಿದೆಯಲ್ಲ, ಈ ಪ್ರಕರಣಕ್ಕೆ ಒಂದಿಷ್ಟು ಗಂಭೀರವಾಗಿ ತೆಗೆದುಕೊಂಡಂತ ಕೊಪ್ಪಳ ಜಿಲ್ಲಾಡಳಿತ ಈಗ ಒಂದು ತನಿಖೆಯನ್ನು ಆರಂಭಿಸಿದರೆ ಮತ್ತು ಯಾರು ಆ ಯಾವ ಮೂಲಗಳನ್ನ ಹುಡುಕೊಂಡು ಆ ಮತ್ತು ಬೇರೆ ಬೇರೆ ವೈಜ್ಞಾನಿಕ ಮೂಲಗಳು ಇಟ್ಕೊಂಡು ಆರೋಪಿಗಳನ್ನ ಬಂಧಿಸುವಂತ ಎಲ್ಲ ಪ್ರಯತ್ನ ನಡೆದಿದೆ. ಅದು ಇವತ್ತು ಶೀಘ್ರವೇ ಅದನ್ನ ನಾವು ಆರೋಪಿಗಳನ್ನ ಬಂಧಿಸ್ತೀವಿ. ಜೊತೆಗೆ ಏನು ನಾಪತ್ತೆ ಆಗಿರೋ ಬಿಬಾಸನ್ನು ಸಹ ಇದು ಮಾಡ್ತೀವಿ ಮತ್ತು ಸಂತ್ರಸ್ತರ ಹೇಳಿಕೆ ಆಧಾರದ ಮೇಲೆ ಮುಂದೆ ಕ್ರಮ ಕೈಗೊಳ್ತೀವಿ ಅನ್ನುವಂತ ಮಾಹಿತಿ ನೀಡಿದ್ದಾರೆ ಶರ್ಮಿತಾ.
ಮಧ್ಯರಾತ್ರಿಯಲ್ಲಿ ಬಾರ್ ಕ್ಯಾಶಿಯರ್ ಜೊತೆ ಜಗಳ ಆಡಲಾಗಿದೆ. ಬಾರ್ನಿಂದ ಬಿಯರ್ ಕೇಸನ್ನ ಪುಂಡರು ಹೊತ್ಕೊಂಡು ಹೋಗಿದ್ದಾರೆ. Mysuru ಇನ ನಂಜನಗೂಡಿನ ಹುಲ್ಲಹಳ್ಳಿ ಬಳಿಯಲ್ಲಿ ನಡೆದಿರುವಂತ ಘಟನೆ ಇದು. ಬಿಯರ್ ಹೊತ್ಕೊಂಡು ಹೋಗುವಂತ ದೃಶ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಏಳು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕ್ಯಾಶಿಯರ್ ಜೊತೆ ಫಸ್ಟ್ ಜಗಳ ಮಾಡ್ಕೊಂಡಿದ್ದಾರೆ. ಮಧ್ಯರಾತ್ರಿ ನಡೆದಿರುವಂತ ಘಟನೆ ಇದು. ಬಾರ್ ಕ್ಯಾಶಿಯರ್ ಜೊತೆಯಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಬಾರ್ನಿಂದ ಬಿಯರ್ ಕೇಸನ್ನ ಈ ಪುಂಡರು ಹೊತ್ಕೊಂಡು ಹೋಗಿದ್ದಾರೆ. ಈ ಬಿಯರ್ ಹೊತ್ಕೊಂಡು ಹೋಗುವಂತ ದೃಶ್ಯ ಇದೆಯಲ್ಲ, ಅದು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ಏಳು ಮಂದಿಯನ್ನ ಹುಲ್ಲಹಳ್ಳಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪೊಲೀಸರಿಗೆ ಕ್ಯಾಶಿಯರ್ ವೆಂಕಟೇಶ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು ಈ ಬಗ್ಗೆ. ಬಾರ್ ಕ್ಲೋಸ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಬಲವಂತವಾಗಿ ಪುಂಡರು ಅಂಗಡಿಗೆ ನುಗ್ಗಿದಾರಂತೆ. ಕ್ಯಾಶಿಯರ್ಗೆ ಆವಾಜ್ ಹಾಕಿ ನಿಂದಿಸಿ ಬಿಯರ್ ಬಾಟಲ್ ಅನ್ನ ಹೊತ್ಕೊಂಡು ಹೋಗಿದ್ದಾರಂತೆ. ಏಳು ಜನ ಪುಂಡರು. ಈ ಪುಂಡರನ್ನ ಬಂಧಿಸಿ ಪೊಲೀಸರು ಜೈಲಿಗಟ್ಟಿದ್ದಾರೆ.
ನಾವು ಬೇಡ ಮಾಡಿ ತೋರಿಸ್ತೀನಿ, ನಾಲ್ಕು ತೋರಿಸ್ತೀನಿ, ಈಗಲೂ ಹೇಳ್ತಾಳೆ.
ದೇಶದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಹೇಗಿದೆ? P value analytics mega survey news eighteen ಕನ್ನಡದಲ್ಲಿ ಶ್ರೀ ಶಕ್ತಿ ಸುರಕ್ಷಾ ಸಮೀಕ್ಷೆ. ದೇಶದಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಅನ್ನೋದು ಹೇಗಿದೆ? ಪಿ ವ್ಯಾಲ್ಯೂ ಅನಾಲಿಟಿಕ್ಸ್ ನಿಂದ ಮೆಗಾ ಸರ್ವೆಯನ್ನ ಮಾಡಲಾಗಿದೆ. ನ್ಯೂಸ್ ಏಟೀನ್ ಇಂದ ಶ್ರೀ ಶಕ್ತಿ ಸುರಕ್ಷಾ ಸಮೀಕ್ಷೆಯನ್ನ ತೋರಿಸಲಾಗ್ತಾ ಇದೆ. ಇದರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಲಾಗಿತ್ತು ಈ ಸಮೀಕ್ಷೆಯಲ್ಲಿ. ಅದಕ್ಕೆ ಎಸ್ಪೆಷಲಿ ಸುರಕ್ಷತೆ ಬಗ್ಗೆ ಮಹಿಳೆಯರ ಉತ್ತರ ಏನಾಗಿತ್ತು, ಬೇರೆ ಬೇರೆ ಮಾದರಿಯ ಪ್ರಶ್ನೆಗಳನ್ನ ಕೇಳಿದಾಗ ಈ ಬಗ್ಗೆ ನ್ಯೂಸ್ ಏಟೀನಲ್ಲಿ ಆ ಸಮೀಕ್ಷೆಯ ಉತ್ತರಗಳನ್ನ ನಾವು ತೋರಿಸ್ತೀವಿ. ಏನ್ ಪ್ರಶ್ನೆಗಳನ್ನ ಕೇಳಲಾಗಿತ್ತು, ಯಾವ ತರ ಮಾಹಿತಿ ಸಂಗ್ರಹ ಮಾಡಲಾಗಿತ್ತು ಅಂತ ಹೇಳಿ. ಸುಮಾರು ಎಂಟು ಸಾವಿರ ಮಹಿಳೆಯರಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿತ್ತು. ಇಪ್ಪತ್ತು ರಾಜ್ಯಗಳ ಇಪ್ಪತ್ತು ನಗರಗಳಲ್ಲಿ ಸಮೀಕ್ಷೆಯನ್ನ ಮಾಡಲಾಗಿತ್ತು. ಪ್ರತಿ ನಗರದಿಂದ ತಲಾ ನಾನೂರು ಮಹಿಳೆಯರ ಅಭಿಪ್ರಾಯವನ್ನ ಸಂಗ್ರಹ ಮಾಡಲಾಗಿದೆ. ಇನ್ನು ಮಹಿಳೆಯರಿಗೆ ಹತ್ತು ಭಾಷೆಗಳಲ್ಲಿ ತೊಂಬತ್ತೆಂಟು ಪ್ರಶ್ನೆಗಳನ್ನ ಕೇಳಲಾಗಿತ್ತು, ನೀಡಲಾಗಿತ್ತು. ನಿಮ್ಮೂರಲ್ಲಿ ನೀವು ಎಷ್ಟು ಸುರಕ್ಷಿತರಾಗಿದ್ದೀರಿ? ಇನ್ನು ರಾತ್ರಿ ಸಂದರ್ಭದಲ್ಲಿ ಓಡಾಡುವಾಗ ನಿಮ್ಗೆ ಸೇಫ್ ಅಂತ ಅನ್ಸುತ್ತಾ, ಸುರಕ್ಷಿತವಾಗಿದ್ದೀರಾ ಅಂತ ಅನ್ಸುತ್ತಾ? ಈ ರೀತಿ ಹಲವಾರು ಪ್ರಶ್ನೆಗಳನ್ನ ಕೇಳಲಾಗಿತ್ತು. ಅದಕ್ಕೆ ಉತ್ತರವನ್ನ ಮಹಿಳೆಯರು ಏನ್ ಕೊಟ್ಟಿದ್ದಾರೆ, ಸೊ ಆ ಬಗ್ಗೆನೂ ನಿಮ್ಗೆ ಮಾಹಿತಿಯನ್ನ ತೋರಿಸ್ತಾ ಹೋಗ್ತೀವಿ. ಶ್ರೀ ಶಕ್ತಿ ಸುರಕ್ಷತಾ ಸಮೀಕ್ಷೆಯನ್ನ ಮಾಡಲಾಗಿದೆ. ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಲಾಗಿತ್ತು, ಅದಕ್ಕೆ ಮಹಿಳೆಯರಿಂದ ಬಂದಂತ ಉತ್ತರಗಳು ಏನು, ಸವಿಸ್ತಾರವಾಗಿ ಆ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಕೇಳಲಾಗಿತ್ತು, ಹಗಲಲ್ಲಿ ಸಾರ್ವಜನಿಕ ಸಾರಿಗೆಯಲ್ಲಿ ಏಕಾಂಗಿಯಾಗಿ ಪ್ರಯಾಣ ಮಾಡೋದು ನಿಮ್ಗೆ ಸುರಕ್ಷಿತ ಅಂತ ಅನ್ಸುತ್ತಾ? ಇದು ಹಗಲಲ್ಲಿ. ಸೊ ಅದಕ್ಕೆ ಸುರಕ್ಷಿತ ಅಂತ ಶೇಕಡ ಎಪ್ಪತ್ತರಷ್ಟು ಮಹಿಳೆಯರು ಉತ್ತರವನ್ನ ಕೊಟ್ಟಿದ್ರೆ, ತಟಸ್ಥ ಅಂದ್ರೆ ನ್ಯೂಟ್ರಲ್, ಹೌದು ಇಲ್ಲ ಏನು ಆನ್ಸರ್ ಇಲ್ಲದೆ ಇರೋರು ಶೇಕಡ ಇಪ್ಪತ್ತೈದರಷ್ಟು, ಇನ್ನು ಅತಿ ಸುರಕ್ಷಿತ ಅಂತೇಳಿ ಶೇಕಡ ಐದರಷ್ಟು ಮಹಿಳೆಯರು ಮಾತ್ರ ಉತ್ತರ ಕೊಟ್ಟಿದ್ದಾರೆ. ಇನ್ನು ರಾತ್ರಿ ಸಾರ್ವಜನಿಕ ಸಾರಿಗೆಯಲ್ಲಿ ಏಕಾಂಗಿ ಪ್ರಯಾಣ ಮಾಡೋದು ನಿಮ್ಗೆ ಸುರಕ್ಷಿತ ಅನ್ಸುತ್ತಾ ಅಂತ ಮಹಿಳೆಯರಿಗೆ ಕೇಳಿದಾಗ ಸುರಕ್ಷಿತ ಅಂತ ಕೇವಲ ಶೇಕಡ ಮೂವತ್ತಾರರಷ್ಟು ಮಹಿಳೆಯರು ಉತ್ತರ ಕೊಟ್ಟಿದ್ರೆ, ತಟಸ್ಥ ಅಂತ ಶೇಕಡ ಮೂವತ್ತ್ ಮೂರರಷ್ಟು, ಅತ್ಯಂತ ಅಸುರಕ್ಷಿತ ಅಂತೇಳಿ ಶೇಕಡ ಮೂವತ್ತೊಂದರಷ್ಟು ಮಹಿಳೆಯರು ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಆಪ್ ಸವಾರಗಿಂತ ಸಾರ್ವಜನಿಕ ಸಾರಿಗೆ ನಿಮ್ಗೆ ಸುರಕ್ಷಿತ ಅಂತ ಅನ್ಸುತ್ತಾ? ಸೊ ಈ ಬಗ್ಗೆ ಅಗ್ರಿ ಅಂತ ಶೇಕಡ ನಲವತ್ತೊಂಬತ್ತರಷ್ಟು, ನ್ಯೂಟ್ರಲ್ ಅಂತ ಶೇಕಡ ಮೂವತ್ತೆಂಟರಷ್ಟು, ಡಿಸ್ಅಗ್ರಿ ಅಂತ ಶೇಕಡ ಹದಿಮೂರರಷ್ಟು ಮಹಿಳೆಯರು ಉತ್ತರವನ್ನ ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಎಷ್ಟು ಸುರಕ್ಷಿತ ಅಂತ ಕೇಳಿದಾಗ ವಿದ್ಯಾರ್ಥಿಗಳಿಗೆ ಸ್ಪೆಷಲಿ ಸುರಕ್ಷಿತ ಅಂತ ಶೇಕಡ ಎಂಬತ್ತೇಳರಷ್ಟು, ತಟಸ್ಥ ಅಂತ ಶೇಕಡ ಹನ್ನೊಂದರಷ್ಟು, ಅತ್ಯಂತ ಅಸುರಕ್ಷಿತ ಅಂತೇಳಿ ಶೇಕಡ ಎರಡರಷ್ಟು ಉತ್ತರವನ್ನ ಮಹಿಳೆಯರು ಅಂದ್ರೆ ವಿದ್ಯಾರ್ಥಿನಿಯರು ಕೊಟ್ಟಿದ್ದಾರೆ. ಇನ್ನು ಸುರಕ್ಷತೆ ಬಗ್ಗೆ ವರದಿ ಮಾಡಿದ್ರೆ ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆಯಾ? ಹೆಚ್ಚು ವಿಶ್ವಾಸ ಇದೆ ಅಂತ ಶೇಕಡ ಎಪ್ಪತ್ತೆಂಟರಷ್ಟು, ವಿಶ್ವಾಸ ಇಲ್ಲ ಅಂತ ಶೇಕಡ ಐದರಷ್ಟು, ತಟಸ್ಥ ಅಂತೇಳಿ ಶೇಕಡ ಹದಿನೇಳರಷ್ಟು ಮಹಿಳೆಯರು ಉತ್ತರವನ್ನು ಕೊಟ್ಟಿದ್ದಾರೆ. ನಿಮ್ ಕೆಲಸದ ಸ್ಥಳದಲ್ಲಿ ನೀವು ಎಷ್ಟು ಸುರಕ್ಷಿತವಾಗಿದ್ದೀರಿ? ಸೊ ಈ ಪ್ರಶ್ನೆಗೆ ಸುರಕ್ಷಿತ ಅಂತೇಳಿ ಶೇಕಡ ತೊಂಬತ್ತೆರಡರಷ್ಟು ಮಹಿಳೆಯರು ಉತ್ತರವನ್ನು ಕೊಟ್ಟಿದ್ರೆ, ಉದ್ಯೋಗಸ್ಥ ಮಹಿಳೆಯರು, ತಟಸ್ಥ ಅಂತ ಶೇಕಡ ಐದರಷ್ಟು ಮಹಿಳೆಯರು, ಅಸುರಕ್ಷಿತ ಅಂತ ಶೇಕಡ ಮೂರರಷ್ಟು ಮಹಿಳೆಯರು ಉತ್ತರವನ್ನ ಕೊಟ್ಟಿದ್ದಾರೆ.
ಬಜೆಟ್ ಮಂಡನೆ ಬಳಿಕ ಸಿಎಂ ಸಿದ್ದರಾಮಯ್ಯ ಮಾತಾಡ್ತಾ ಇದ್ದಾರೆ ಸುದ್ದಿಗೋಷ್ಠಿಯಲ್ಲಿ, ನೋಡೋಣ.
ಸಾವಿರ ಎಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಬಜೆಟ್ ಮಂಡಿಸಿತ್ತು. ಈ ಸಾರಿ ಗಾತ್ರ, ಬಜೆಟ್ ಗಾತ್ರ ನಾಲ್ಕು ಲಕ್ಷದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಅಂದರೆ ಕಳೆದ ಬಾರಿಯಿಂದ ಕಳೆದ ಬಾರಿ ಬಜೆಟ್ ಗಾತ್ರಕ್ಕೂ ಈ ಬಜೆಟ್ ಗಾತ್ರಕ್ಕೂ ಸುಮಾರು ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೋಟಿ ರೂಪಾಯಿಗಳು ಹೆಚ್ಚಾಗಿದೆ. ಮೂವತ್ತೆಂಟು ಸಾವಿರದ ನೂರ ಅರವತ್ತಾರು ಕೋಟಿ ರೂಪಾಯಿ ಹೆಚ್ಚಾಗಿದೆ. ಅಂದರೆ ಬೆಳವಣಿಗೆಯ ದರ ಕಳೆದ ಬಜೆಟ್ ಗಾತ್ರಕ್ಕಿಂತ ಈ ವರ್ಷದ ಬಜೆಟ್ ಗಾತ್ರ ಹತ್ತು ಪಾಯಿಂಟ್ ಮೂರು ಹತ್ತು ಪಾಯಿಂಟ್ ಮೂರು ಬೆಳವಣಿಗೆ ಆಗಿದೆ. ಆಮೇಲೆ ರಾಜಸ್ವ ಸ್ವೀಕೃತಿಗಳು, ರೆವಿನ್ಯೂ ರಿಸೀಟ್ಸ್, ಕಳೆದ ವರ್ಷ ಎರಡು ಲಕ್ಷದ ಅರವತ್ತ್ಮೂರು ಸಾವಿರದ ನೂರ ಎಪ್ಪತ್ತೆಂಟು ಕೋಟಿ ಇತ್ತು. ಈ ವರ್ಷ ಎರಡು ಲಕ್ಷದ ಅಂದರೆ ಪ್ರಸ್ತುತ ವರ್ಷ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೇಳು ಕೋಟಿ ಇದೆ. ಅಂದರೆ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಕೋಟಿ ಹೆಚ್ಚಾಗಿದೆ ರೆವಿನ್ಯೂ ರಿಸೀಟ್ಸ್ನಲ್ಲಿ. The growth is eleven point one percent. ರಾಜಸ್ವ ವೆಚ್ಚ, ರೆವಿನ್ಯೂ ಎಕ್ಸ್ಪೆಂಡಿಚರ್, ಎರಡು ಲಕ್ಷದ ತೊಂಬತ್ತು ಸಾವಿರದ ಐನೂರ ಮೂವತ್ತೊಂದು ಕೋಟಿ ಈ ವರ್ಷ ಎಸ್ಟಿಮೇಟೆಡ್ ಎಕ್ಸ್ಪೆಂಡಿಚರ್, ಎರಡು ಲಕ್ಷದ ತೊಂಬತ್ತು ಸಾವಿರದ ಐನೂರ ಮೂವತ್ತೊಂದು ಕೋಟಿ. ಮುಂದಿನ ಆರ್ಥಿಕ ವರ್ಷಕ್ಕೆ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಕೋಟಿ, ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂ ಏಳ್ನೂರ ಮೂವತ್ತೊಂಬತ್ತು ಕೋಟಿ. ಅಂದರೆ ವೆಚ್ಚದಲ್ಲಿ ವ್ಯತ್ಯಾಸ ಈ ವರ್ಷಕ್ಕೆ ಮತ್ತು ಮುಂದಿನ ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಇನ್ನೂರ ಏಳು ಕೋಟಿ. The growth in revenue expenditure ಏಳು ಪಾಯಿಂಟ್ ಮೂರು percent. Growth in revenue expenditure seven point three percent. ಆದರೆ ರಾಜಸ್ವ ಸ್ವೀಕೃತಿಗಳಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟ್ ಗ್ರೋತ್ ಆಗಿದೆ ರಿಸೀಟ್ಸ್ನಲ್ಲಿ, ಖರ್ಚಿನಲ್ಲಿ ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಆಗಿದೆ. ಆಮೇಲೆ ಕಳೆದ ವರ್ಷ ಸಾಲ ಮಾಡಿದ್ದದು ಒಂದು ಲಕ್ಷದ ಐದು ಸಾವಿರದ ಇನ್ನೂರ ನಲವತ್ತಾರು ಕೋಟಿ. ಈ ವರ್ಷ ಸಾಲ ಮಾಡಿರೋದು ಅಂದರೆ ಮುಂದಿನ ವರ್ಷಕ್ಕೆ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ, ಅಂದರೆ ಸುಮಾರು ಹತ್ತು ಸಾವಿರ ಕೋಟಿಗೂ ಹೆಚ್ಚು ಸಾಲ ಮಾಡಿದ್ದೀವಿ. ಇದನ್ನು ವಿರೋಧ ಪಕ್ಷದವರು ಸಾಲ ಹೆಚ್ಚು ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ಗಮನಿಸಬೇಕು, ನಮಗೆ ಸಾಲ ಮಾಡಲಿಕ್ಕೆ ಅವಕಾಶ ಎಷ್ಟಿದೆ. ಈಗ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಪ್ರಕಾರ.